ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಆ್ಯಕ್ಚುಲಿ ಇವತ್ತು ನಾನು ತಿಂಡಿಗೆ ಸ್ವಲ್ಪ ಚಪಾತಿ ಮತ್ತು ಟೊಮ್ಯಾಟೊ ಗೊಜ್ಜು ಮಾಡೋಣ ಅಂದ್ಕೊಂಡು ಆ ಒಂದು ರೆಸಿಪಿನ ನಾನು ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಬೆಳ ಬೆಳಗ್ಗೆನೆ ತುಂಬ ಬಿಸಿಲಿತ್ತು. ಆ್ಯಂಡ್ ನೋಡಿ, ಒಂದು ಪುಟಾಣಿ ಪಕ್ಷಿ ಲೈನ್ ಮೇಲೆ ಕೂತಿತ್ತು, ನೋಡೋಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದು ಚೀವ್ ಚೀವ್ ಅಂತ ಸೌಂಡ್ ಮಾಡ್ತಿದ್ದಂತೂ ಇನ್ನೂ ತುಂಬ ಚೆನ್ನಾಗಿತ್ತು ಕೇಳೋದಕ್ಕೆ. ಆ್ಯಂಡ್ ಮಾರ್ನಿಂಗೇ ಬೇಗ ಎಲ್ಲ ಕಸ ಹೊಡೆದು ನೆಲ ಎಲ್ಲ ತೊಳೆದು ಬೇಗನೆ ಹೂವೆಲ್ಲ ಎತ್ತಿಟ್ಕೊಂಡಿದ್ದೆ. ಆ್ಯಂಡ್ ಒಂದು ಎರಡು ಮೂರು ಚಿಟ್ಟೆಗಳು, ಒಂದು ಬ್ಲ್ಯಾಕ್ ಮತ್ತೆ ಇನ್ನೊಂದೆರಡು ಇಗ್ಗಿ ತುಪ್ಪ ಶೇ ಕಲರ್ ಬರುತ್ತಲ್ಲ, ಆ ಒಂದು ಎರಡು ಪುಟಾಣಿ ಚಿಟ್ಟೆಗಳು ಓಡಾಡ್ತಾ ಇತ್ತು. ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಸಿಗ್ತಾ ಇರಲಿಲ್ಲ. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಪಾಪು ನಾನು ಡೈಲಿ ಸ್ನಾನ ಮಾಡೋದ್ರಿಂದ ಕೆಲವೊಂದು ಮೊಟ್ಟೆಗಳನ್ನ ಬಿಸಿಲಿದ್ದಾಗ ಒಣಹಾಕಿ ತೆಗೆದಿಟ್ಕೊಳ್ತೀವಿ, ಹಾಗಾಗಿ ಒಣಹಾಕಿದ್ದೆ. ಆ್ಯಂಡ್ ಪಾಪು ಬಟ್ಟೆ ಆ್ಯಂಡ್ ಲೋಹಿತ್ ಒಂದು ಸೆಟ್ ಬಟ್ಟೆ ಇತ್ತು, ಅದನ್ನು ವಾಷಿಂಗ್ ಹಾಕಿ ಬೇಗನೆ ಒಣಗಾಕಿದ್ದೆ. ಆ್ಯಂಡ್ ತುಂಬ ಮ್ಯಾಟ್ಗಳೆಲ್ಲ ಗಲೀಜಾಗಿತ್ತು, ಅಂದರೆ ಧೂಳಾಗಿತ್ತು. ಅವಾಗ ಪಾಪು ಏನಾದ್ರು ಚೆಲ್ಲಿದ್ರೆ ಅದರಲ್ಲೇನೋ ಕಾಲು ತಗೊಂಡು ಒರೆಸ್ತಾ ಇದ್ದೆ. ಸೊ ಹಂಗಾಗಿ ಅದನ್ನು ವಾಶ್ ಮಾಡೋಣ ಅಂತ ಹಾಕಿ ಚೆನ್ನಾಗಿ ನೀರಿಳ್ಕೊಳ್ಳಿ ಅಂತ ಉದ್ದುದ್ವಾಗ ಹಾಕೋಗಿದ್ದೆ. ಇವಾಗ ಕ್ಲಿಪ್ಪಿಂಗ್ಸ್ ತಗೊಳ್ಳುವಾಗ ಸ್ವಲ್ಪ ಹೊತ್ತು ಆಗಿತ್ತು, ಟ್ವೆಂಟಿ ಮಿನಿಟ್ಸ್ ಹಾಕಿ. ಸೊ ಹಂಗಾಗಿ ಸ್ವಲ್ಪ ಡ್ರೈ ಆಗಿರೋ ಥರ ನೀರೆಲ್ಲ ಹೋಗಿತ್ತು. ಹಂಗಾಗಿ ಅಡ್ಡ ಮ್ಯಾಟ್ಗಳನ್ನ ಅಡ್ಡಡ್ಡ ಹಾಕೊಳ್ತಾ ಇದ್ದೀನಿ, ಒಣಗಾಕ್ತಾ ಇದ್ದೀನಿ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ ಬೆಳಗ್ಗೆ ಎಲ್ಲಾನು. ಆ್ಯಂಡ್ ಸಂಜೆ ಆದ ತಕ್ಷಣ ಮಳೆ ಬರುತ್ತೆ. ಸೊ ಹಾಗಾಗಿ ಬೇಗನೆ ಬೆಳಿಗ್ಗೆ ಎದ್ದಾಗ ಏನಾದ್ರು ಒಣಗಾಕೊಳ್ಳೋದು ಇದನ್ನೆಲ್ಲ ಮಾಡಿಕೊಂಡ್ರೆ ತುಂಬ ಬೆಟರ್. ಆ್ಯಂಡ್ ನೋಡಿ, ಚೆನ್ನಾಗಿ ಬಟ್ಟೆಗಳನ್ನೆಲ್ಲ ಹಾರಾಕ್ಬಿಟ್ಟಿದ್ದೆ. ಆ್ಯಂಡ್ ಲೋಹಿತ್ ಅವ್ರು ಬಂದಿದ್ದ ದಿವಸ ಸ್ವಲ್ಪ ಮಳೆ ಎಲ್ಲ ಬಂದು ಹೋಗ್ಬಿಟ್ಟಿತ್ತು, ಮಾರ್ನಿಂಗ್ ಚಳಿ ಇತ್ತು. ಹಾಗಾಗಿ ಪಾಪಕ್ಕೆ ಸ್ವೆಟರ್ ಟೋಪಿ ಹಾಕಿದ್ರೆ ಅವ್ನು ಹಾಕಿಸ್ಕೊಳ್ತಾ ಇರಲಿಲ್ಲ, ತುಂಬ ಗಲಾಟೆ ಮಾಡ್ತಾನೆ, ಅವನಿಗೆಲ್ಲ ಆಗೋದಿಲ್ಲ. ಲೋಹಿತ್ ನಾನು ಸ್ವೆಟ್ ಆಗೋದಿಲ್ಲ, ಅವನಂತೂ ಪಾಪ ತುಂಬ ಸ್ವೆಟ್ ಆಗ್ತಾನೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಮಕ್ಕಳು ಸೆಕೆಗೆ ಥರ ಎಲ್ಲ ಅದು ತುಂಬ ಅಳ್ತಾರೆ, ಅವ್ರಿಗೆ ಹೆಂಗೆ ಹಿಂಸೆ ಆಗುತ್ತೋ ಏನೋ. ನೋಡಿ, ಇವತ್ತು ನಾನು ಚಪಾತಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಟೊಮ್ಯಾಟೊ ಗೊಜ್ಜಿಗೆ ಹಸಿರು ಮೆಣಸಿನ್ಕಾಯಿ, ಒಂದೆರಡು ಈರುಳ್ಳಿ ಒಂದು ನಾಲ್ಕು ಟೊಮ್ಯಾಟೊ ಮತ್ತು ಕಾಯಿ ತುರಿನ ತುರಿದು ಇಟ್ಕೊಂಡಿದ್ದೆ. ಆ್ಯಂಡ್ ಒಗ್ಗರಣೆಗೆ ಈ ಕಡೆ ಬಾಣಲೆಗೆ ಸಾಸಿವೆ, ಜೀರಿಗೆ ಆ್ಯಂಡ್ ಕಡಲೆಬೇಳೆನ ಹಾಕೊಂಡು ಕರಿಬೇವನ್ನ ಹಾಕೊಳ್ತಾ ಇದ್ದೀನಿ. ಒಂದು ಕೈಯಲ್ಲಿ ಫೋನಲ್ಲಿ ಇಟ್ಕೊಂಡು ಕ್ಲಿಪ್ಪಿಂಗ್ಸ್ ತಗೊಳೋದು ತುಂಬಾ ಕಷ್ಟ. ಸ್ಟ್ಯಾಂಡ್ ಇದೆ, ಬಟ್ ನಾನು ಯೂಸ್ ಮಾಡ್ಕೊಳಕ್ ಬರ್ತಾ ಇಲ್ಲ, ಇನ್ನೂ ಜಾರುತ್ತೆ ಟೈಲ್ಸ್ ಮೇಲೆ. ಆ್ಯಂಡ್ ನೆಕ್ಸ್ಟು ನಾನು ಹಸಿರು ಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ನನಗೂ ತುಂಬ ಇಷ್ಟ ಆಗುತ್ತೆ ಚಪಾತಿಗೆ ಈ ಒಂದು ಟೊಮೆಟೊ ಗೊಜ್ಜು ಕಾಂಬಿನೇಷನ್. ನಾನು ಸ್ವಲ್ಪ ಚೆನ್ನಾಗಿ ತಿಂತೀನಿ. ಆ್ಯಂಡ್ ಮೈನ್ ಥಿಂಗ್ ಹೇಳಬೇಕು ಅಂದರೆ ಕಡಲೆಬೇಳೆ ಮತ್ತು ಎಣ್ಣೆನ ಜಾಸ್ತಿ ಹಾಕೊಂಡ್ರೆ ಯಾವುದೇ ಒಂದು ತಿಂಡಿ ತಿನ್ನಾಗಲಿ ಲೈಕ್ ಆ ಥರದ್ದು ಹಾಕಿ ಮಾಡೋದು ತುಂಬ ಟೇಸ್ಟ್ ಇರುತ್ತೆ. ನೆಕ್ಸ್ಟು ನಾನು ಎಣ್ಣೆ ಎಣ್ಣೆನ ಆಗಿತ್ತಲ್ವ ಒಗ್ಗರಣೆಗೆ ಅಂತ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ನಾನು ಇದನ್ನು ಫ್ರೈ ಮಾಡ್ಕೊಳ್ತೀನಿ ಸ್ವಲ್ಪ ಹೊತ್ತು.
ಬೇಗನೆ ಆಗುತ್ತೆ ಕ್ವಿಕ್ಕಾಗಿ ಅಂತ ಹೇಳ್ಬೋದು. ಆ್ಯಂಡ್ ಟೊಮ್ಯಾಟೊ ಬಳಸೋದ್ರಿಂದ ನಮ್ಮ ಸ್ಕಿನ್ ಹೆಲ್ತ್ಗೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಹೆಣ್ಮಕ್ಳು ಸ್ಕಿನ್ ತುಂಬ ಡ್ಯಾಮೇಜ್ ಆಗ್ತಿರುತ್ತಲ್ವ, ಅದರಲ್ಲಿ ವಿಟಮಿನ್ ಸಿ ಎಲ್ಲ ತುಂಬ ರಿಚ್ ಇರುತ್ತೆ. ಸೊ ಹಂಗಾಗಿ ಟೊಮೆಟೊನ ಬಳಸಿದ್ರೆ ಆದಷ್ಟು ತುಂಬ ಒಳ್ಳೆಯದು. ಎಷ್ಟೊಂಥರ ಸ್ಕ್ರಬ್ಬು ಮತ್ತು ಎಕ್ಸ್ಪೋಲಿಯೇಟ್ ಎಲ್ಲ ಮಾಡಿಕೊಡುತ್ತೆ, ಹೆಲ್ಪ್ ಮಾಡುತ್ತೆ. ಟೊಮ್ಯಾಟೊಗೆ ಸಕ್ಕರೆ ಹಾಕೊಂಡು ಸ್ಕ್ರಬ್ ಮಾಡಿಕೊಂಡ್ರೆ ಫೇಸ್ಗೆ ತುಂಬಾ ತುಂಬ ಬೆನಿಫಿಟ್ಸ್ ಇದೆ. ನಾನು ಅವಾಗವಾಗ ಮಾಡ್ಕೊಳ್ತಾ ಇರ್ತೀನಿ. ಇವಾಗ ಸ್ವಲ್ಪ ಆಲ್ಮೋಸ್ಟ್ ಮಾಗಿದೆ ಟೊಮ್ಯಾಟೊ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಂಡ್ ಸ್ವಲ್ಪ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ, ಅಂದರೆ ಲೈಕ್ ಏನು ಧನಿಯಾ ಪುಡಿ ಅಂತ ಹೇಳ್ತಾರಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಸ್ವಲ್ಪ ಹಿಂಸೆ ಆಗ್ತಾ ಇತ್ತು, ಹಾಗಾಗಿ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗ್ತಾ ಇದೆ ಕ್ಲಿಪ್ಪಿಂಗ್ಸ್ ತಗೊಳ್ಳುವಾಗ. ಆ್ಯಂಡ್ ನೆಕ್ಸ್ಟು ನಾನು ಕಾಯಿ ತುರಿನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ. ಫೈನಲಿ ನೋಡಿ ಚಪಾತಿನೂ ಮಾಡಾಗಿತ್ತು, ಈ ರೀತಿ ಬಂದಿತ್ತು ಟೊಮೆಟೊ ಗೊಜ್ಜು. ನನಗಂತೂ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಆ್ಯಂಡ್ ಪಾಪು ನೋಡಿ ಆಟ ಆಡ್ತಾ ಇದ್ದ ವಾಕರ್.
ಕಬೋರ್ಡ್ದೆಲ್ಲ ತೆಗೆದು ಎಳಿಯಕ್ಕೆ ಹೋಗ್ತಾನೆ. ಒಂದು ಹತ್ರ ಸುಮ್ಮನೆ ಇರಲ್ಲ ಇವಾಗಂತೂ. ಫುಲ್ ಸಾಹಸ ಪಟ್ಟು ತಕ್ಕೊಳ್ಳೋದು. ಹ್ಞೂ ಚಿನ್ನ ಈ ಕಡೆ ಬನ್ನಿ, ಇಲ್ಲಿ ಚಿನ್ನ, ಚಿನ್ನ ಇಲ್ಲಿ ಬಂಗಾರಿ, ಕಾಮ್ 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 ಕಾಮ್. ಇದು ಕಾರು ಕಾರು, ಇಲ್ಲಿ ಚಿನ್ನ ಕಾರು. ಹೋಯ್ತು ಹೋಯ್ತು ಆನೆ ಹೋಯ್ತು. ಇಲ್ಲಿ ಚಿನ್ನಮ್ಮ, ಇಲ್ಲಿ ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಬನ್ನಿ. ಗುಡ್ ಬಾಯ್.
ಕೆಲವೊಂದು ಬಟ್ಟೆಗಳನ್ನ ನಿನ್ನೆ ದಿನ ಮಳೆ ಬರ್ತಿತ್ತು ಅಂತ ಅಟ್ಟದ ಮೇಲೆ ಒಣಗಾಕಿದ್ದೆ ನೋಡಿ ಪಾಪುದೆಲ್ಲ. ಇವಾಗ ಮಾರ್ನಿಂಗ್ ಬೇಗನೆ ಒಂಥರ ಚಳಿಗೆ ಬೇಗ ಬಟ್ಟೆಗಳೇ ಹಾರಿರಲ್ಲ. ಆ್ಯಂಡ್ ಪಾಪುದು, ನಂದು, ಲೋಹಿತ್ ಅವ್ರದ್ದು ಕೆಲವೊಂದು ಬಟ್ಟೆಗಳನ್ನ ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದೀನಿ. ಪಾಪುದು ಎಲ್ಲ ಸಪ್ರೇಟೇ ಎತ್ತಿಟ್ಬಿಡ್ತೀನಿ ಒಂದು ಕ್ರೇಟಲ್ಲಿ. ನಂದು ಒಂದು ಸೈಡ್, ಪಾಪುಗಳ ಬಟ್ಟೆ ಒಂದು ಸೈಡ್ ಇಟ್ಕೊತೀನಿ. ಇಲ್ಲಾಂದರೆ ತುಂಬ ತಗೊಳ್ಳೋದಕ್ಕೆಲ್ಲ ಹಿಂಸೆ ಆಗ್ಬಿಡುತ್ತಲ್ವ, ಹಾಗಾಗಿ ತುಂಬ ಮೆಸ್ಸಿಯಾಗಿರುತ್ತೆ ಅಂತ ಅವನದನ್ನೆಲ್ಲ ಸಪ್ರೇಟಾಗಿ ಇಟ್ಕೊಳ್ತೀನಿ, ಬೇಗ ಬೇಕಾಗುತ್ತೆ ಅಂತ. ಅವನು ನಾವು ವಾಕರಲ್ಲಿ ರೂಮಲ್ಲಿ ಡೋರ್ ಲಾಕ್ ಮಾಡಿಕೊಂಡು ಬಿಟ್ಕೊಂಡು, ರೂಮ್ದು ಜಾಸ್ತಿ ಸ್ಪೇಸ್ ಇಲ್ವಲ್ಲ, ಅಲ್ಲೇ ಆಟ ಆಡ್ತಾನೆ ಅಂತ ಹಾಕ್ಕೊಂಡು ನಾನು ಕೆಲಸ ಮಾಡ್ಕೊಳ್ತಾ ಇದ್ದೆ. ಅವತ್ತು ಮನೇಲಿ ಯಾರೂ ಇರಲಿಲ್ಲ, ಸ್ವಲ್ಪ ಎಲ್ಲ ಹೊರಗಡೆ ಹೋಗಿದ್ರು ಅಂತ. ಅವನು ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾನೆ, ಅದರಲ್ಲೇ ಬಿಡೋಂಗಿಲ್ಲ. ಡೋರ್ ಹತ್ರ ಹೋಗಿ ತಗೊಳ್ಳೋದು.
ಎಲ್ಲೋಯ್ತು
ಆ್ಯಂಡ್ ಅವನಿಗೊಂದು ಸರ ಕೊಟ್ಟಿದ್ದೆ ಇಟ್ಕೊಳ್ಳೋದಕ್ಕೆ, ಅದನ್ನ ಬೀಳಿಸ್ಕೊಂಡು ಹುಡುಕ್ತಾ ಇದ್ದ.
ಚಿನ್ನಮ್ಮ? ತಕ್ಕೊಡ್ತೀನಿ ಬನ್ನಿ.
ನಾನು ಬೇಗ ಬೇಗ ಅಷ್ಟರಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡೆ ಬಟ್ಟೆಗಳನ್ನ.
ಸರ ಕೊಟ್ಟಿದ್ದೆ ಸುಮ್ಮನೆ ಇಟ್ಕೊಳ್ಳಿ ಅಂತ, ಅದು ಬಿದೋಯ್ತು ಅಂತ ಫುಲ್ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾನೆ. ತಗೊಳ್ಳಿ.
ಇಲ್ಲಿ ಹಾಯ್.
ಬಟ್ಟೆಗಳೆಲ್ಲ ಫೋಲ್ಡ್ ಮಾಡಿಟ್ಟಾಯಿತು. ಒಂದು ಸ್ವಲ್ಪ ಹೊತ್ತು ಮಲಗಿಸ್ದೆ, ನಂತರ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಸಾಂಬಾರಿಗೆ ಅಂತ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫುಲ್ಲು ಸೊಪ್ಪು ಎಲ್ಲ ರೆಡಿ ಮಾಡಿಕೊಂಡು ಬೇಳೆ ನೆನೆ ಹಾಕಿಟ್ಟಿದ್ದೆ. ಸೊ ಇವಾಗ ಸಾಂಬಾರು ಮಾಡ್ಕೊಬೇಕು. ಆ್ಯಂಡ್ ಬೇಗನೆ ಖಾರನ ರುಬ್ಕೊಂಡು ಇಟ್ಕೊಂಡಿದ್ದೆ ಮಸಾಲೆದು, because current ಇರ್ತಾ ಇರಲಿಲ್ಲ, ಇವಾಗೆಲ್ಲ ಹೋಗಿ ಬರೋದು ಬೇಗ. ಹಾಗಾಗಿ ಇವಾಗ
ಸಾಂಬಾರು ಮಾಡೋಣ ಅಂತ ಖಾರ ಎಲ್ಲ ರುಬ್ಬಿಟ್ಕೊಂಡು ಹೆಚ್ಚಿಟ್ಕೊಂಡಿದ್ದೆ. ಅಷ್ಟರಲ್ಲಿ ನೋಡಿ ಎದ್ದೊಂಡು ಬಂದ್ಬಿಟ್ಟಿದ್ದಾನೆ ಪಾಪು. ಎಲ್ಲ ಎಳಿತಾನೆ, ಒಂದತ್ರ ಸುಮ್ಮನೆ ಇರಲ್ಲ. ಚಿನ್ನ ಕುಕ್ಕರ್ ಕ್ಯಾಪ್ ಎಳೆಯೋದು, ತಪ್ಪಲಿ ಎಳೆಯೋದು, ಎಲ್ಲ ಸ್ಪೂನ್ ಕೊಟ್ಟು ನಿಲ್ಸಿದ್ದೀನಿ ನೋಡಿ. ಒಗ್ಗರಣೆಗೆ ಇಟ್ಟಿದ್ದೀನಿ ಇವತ್ತು ಚಿಲ್ಕ ರೈಸ್ ಬೇಳೆ ಸಾಂಬಾರು ಮಾಡೋಣ ಅಂತ. ಸೊ ಬೇಳೆನ ಬಿಸಿನೀರಿಗೆ ಹಾಕಿ ನೆನ್ಕೊಂಡಿದ್ದೆ. ಆಲ್ಮೋಸ್ಟ್ ಒಂದು ಕಾಲು ಗಂಟೆ ಅಷ್ಟರಲ್ಲಿ ಫುಲ್ ಚೆನ್ನಾಗಿ ನೆಂದಿದೆ. ಇನ್ನೊಂದು ಕಡೆ ಒಗ್ಗರಣೆಗೆ ಇಟ್ಟಿದ್ದೀನಿ. ಹಾಯ್ ಮಾಡ್ಕಂದ, ಹಾಯ್. ನೋಡಿ ಎಷ್ಟು ಚೆನ್ನಾಗಿ ಹಾಯ್ ಮಾಡ್ತಿದ್ದಾನೆ ಬಂಗಾರಿ.
ನಾನು ಸಾಂಬಾರೆಲ್ಲ ಮಾಡಿದ್ದು ಸ್ವಲ್ಪ ರೆಸಿಪಿನ ತೊಗೊಳಕ್ಕಾಗಲಿಲ್ಲ, because ಪಾಪು ಇದನ್ನೆಲ್ಲ ನೋಡಿದ್ರಲ್ಲ ಯಾವ ರೀತಿ ಆಟ ಆಡ್ತಾ ಇದ್ದ, ಎಲ್ಲ ಬಂದು ಎಳಿತಾ ಇದ್ದ ಅಂತ. ಹಾಗಾಗಿ ಅವನ ಕಡೆನೂ ಸ್ವಲ್ಪ ಗಮನ ಇರಲೇಬೇಕು. ಮಕ್ಕಳು ಇಟ್ಕೊಂಡು ಸ್ವಲ್ಪ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಕೆಲಸಕ್ಕಿಂತ ಮಕ್ಕಳು ನೋಡ್ಕೊಳ್ಳೋದು ತುಂಬ ಮೇಯ್ನ್. ಏಕೆಂದರೆ ಇವಾಗ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು, ಮುಡಿ ಕೊಟ್ಟಿದ್ದೀವಲ್ಲ ಹಂಗಾಗಿ.
ನಂದೇನೆ ಶಾಡೋ ಬರ್ತಾಯಿದೆ. ಇದು ಸುಗಂಧರಾಜ ಹೂವಿಂದ್ರದ್ದು ಪಕ್ಕದ ಮನೆ ಹುಡುಗ ಕೊಟ್ಟಿದ್ದು ಹಾಕೋದಕ್ಕೆ. ಸೊ ಹಾಕಿದ್ದೀನಿ ಪಾಟಿಗೆ. ನೋಡಿ ಒಂಥರ ನೀರು ಹಾಕಿದ ಮೇಲೆ ಚೆನ್ನಾಗಿ ಕಾಣಿಸ್ತಿದೆ.
ನೋಡಿ, ಇವಾಗಂತೂ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳಲ್ಲಿ ಹೂವು ಬಿಡುತ್ತೆ. ಸೊ ಇವಾಗ ನೀರು ಹಾಕಲೇಬೇಕು ಅನ್ನೋದೇನು ಪ್ರಾಬ್ಲಮ್ ಇಲ್ಲ. ಬಟ್ ಇವತ್ತು ಬಿಸಿಲಿತ್ತು ಅಂತ ಸ್ವಲ್ಪ ಹಾಗೇನೆ ನೀರೆಲ್ಲ ಹಾಕ್ಬಿಟ್ಟಿದ್ವಿ ಅಷ್ಟೇ. ನೋಡಿ, ಇಷ್ಟೊಂದು ಫ್ಲವರ್ಸ್ ಬಿಟ್ಟಿದೆ. ಆ್ಯಕ್ಚುಲಿ ಇದನ್ನೆಲ್ಲ ಗಿಡದಲ್ಲೇ ಬಿಡ್ತೀನಿ ನಾನು, ಜಾಸ್ತಿ ಮಾಡ್ಕೊಳ್ಳಲ್ಲ, ತುಂಬ ರೇರ್.
ಪಾಪ ಊಟ ಮಾಡ್ಸೋಣ ಅಂದರೆ ನೋಡಿ ಹೆಂಗೆ ಮಲಗಿದ್ದಾನೆ ಅಂದರೆ ಫುಲ್ ಉಲ್ಟಾ ಎಲ್ಲ ಮಲ್ಕೊತಾನೆ. ನೋಡಿ ಹೆಂಗೆ ಮಲಗಿದ್ದಾನೆ.
ಸಿಕ್ಸ್ ತರ್ಟಿ ಮಲಗಿದ್ದವನು ಎದ್ದೇ ಇಲ್ಲ.
ಸೊ ಹಾಗಾಗಿ ಇವಾಗ ನಾನು ಸ್ವಲ್ಪ ರೈಸ್ ಇದೆ ಆ್ಯಂಡ್ ಅದಕ್ಕೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಅಡುಗೆ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಸೊ ಅವನು ಮಲಗಿದ್ದಾನೆ, ಎದ್ದೇಳಲ್ಲ ಅಂತ ಅನಿಸುತ್ತೆ, ನೋಡೋಣ ಬನ್ನಿ ಇವಾಗ ಮುದ್ದೆ ಮಾಡೋಕ್ಕೆ ಹೋಗೋಣ.
ರಾತ್ರಿ ಆಗಿತ್ತು, ಹಾಗಾಗಿ ಮಧ್ಯಾಹ್ನ ಮಾಡಿದ್ದೆ ಸೊಪ್ಪಿನ ಸಾಂಬಾರಿತ್ತು. ಅದ್ರದಕ್ಕೇ ಲೋಹಿತ್ ಅವ್ರಿಗೆ, ನನಗೆ ಆ್ಯಂಡ್ ಅವ್ರ ಅಮ್ಮಂಗೆ ಸಣ್ಣ ಮುದ್ದೆ ನಾನು ಊಟ ಮಾಡೋದು, ಅದಕ್ಕೆ ಮೂರು ಮುದ್ದೆ ಮಾಡ್ಕೊಂಡಿದ್ದೆ. ಆ್ಯಂಡ್ ಮಧ್ಯಾಹ್ನದ್ದೇ ಸ್ವಲ್ಪ ರೈಸ್ ಇತ್ತಲ್ಲ, ಅದನ್ನೇ ಜಸ್ಟ್ ಕುಕ್ ಮಾಡ್ಕೊಂಡಿದ್ದೆ ಹಂಗೆ ಬಿಸಿದು. ಆ್ಯಂಡ್ ಅಪ್ಪ ಮಾವಿನಕಾಯಿ ಕೊಟ್ಟು ಕಳಿಸಿದ್ರು, ಸಾರಿ ಮಾವಿನ ಹಣ್ಣು ಕೊಟ್ಟು ಕಳಿಸಿದ್ರು, ಒಂದೆರಡು ಇತ್ತು. ಅದನ್ನು ಒಂದು ಮಾರ್ನಿಂಗ್ ತಿಂತಿದ್ದೆ ಕಟ್ ಮಾಡಿಕೊಂಡು. ಆ್ಯಂಡ್ ಇನ್ನೊಂದನ್ನು ಇವಾಗ ಊಟದ ಜೊತೆಗೆ ಅಂತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಂತೂ ಪ್ರೆಗ್ನೆಂಟ್ ಟೈಮಲ್ಲಿ ತುಂಬ ಮಾವಿನ ಹಣ್ಣು ತಿಂದಿದ್ದೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೊಟ್ಟೆ ನೋವು ಥರ ಎಲ್ಲ ಬಂದಿತ್ತು, ಅಂದರೆ ಅದು ಹೀಟ್ ಅಂತ ಹೇಳ್ತಾರಲ್ಲ ಹಂಗಾಗಿ. ಆಮೇಲೆ ಆಮೇಲೆ ಸರಿ ಹೋಯಿತು. ನಾ ಎಲ್ಲ ಥರದ ಫ್ರೂಟ್ಸನ್ನು ಒಳ್ಳೆಯದೇ, ಕೆಲವೊಂದನ್ನು ಮಾತ್ರ ತಿನ್ನಬಾರ್ದು ಅಂತಾರೆ. ಬಟ್ ನಾನು ಆ ಥರ ಫ್ರೂಟ್ಸ್ಗಳನ್ನು ಒಂದೊಂದು ಸ್ವಲ್ಪ ಟೇಸ್ಟ್ ನೋಡಿದ್ದೀನಿ, ಏನು ಪ್ರಾಬ್ಲಮ್ ಆಗಿಲ್ಲ. ಕೆಲವೊಬ್ಬರು ಹುಷಾರಾಗಿರಿ ಅಂತ ನಾನು ಹೇಳ್ತೀನಿ, ಅವ್ರವ್ರ ಬಾಡಿ ಮೇಲೆ ಡಿಪೆಂಡ್ಸ್ ಅಲ್ವಾ, ಹಂಗಾಗಿ. ಸೊ ನೈಟ್ ಊಟಕ್ಕೆ ಅಂತಲೇ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೆ. ಹೋಪ್.
ಆ್ಯಂಡ್ ಹೇಳಬೇಕು ಅಂತ ಅಂತಂದರೆ ಪಾಪು ವಿಷಯದಲ್ಲಿ ಇವಾಗ ತುಂಬ ಆಟ ಆಡ್ತಾನಲ್ವ, ಹಾಗಾಗಿ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು. ಸೊ ನೈಟು ಮಲಗಿದ್ದ, ಅವನಿಗೆ ಊಟ ಮಾಡಿಸೋಣ ಅಂದರೆ ಎದ್ದೇಳಲೇ ಇಲ್ಲ. ಸೊ ಹಂಗೇ ನೈಟ್ ಸ್ವಲ್ಪ ಫೀಡ್ ಮಾಡಿಸ್ಕೊಂಡು ಮಲಗ್ಕೊತೀನಿ, ಎದ್ದರೆ ಏನಾದ್ರು ಊಟ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ. ಹೋಪ್ ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ. ಎಲ್ರಿಗೂ ಟೇಕ್ ಕೇರ್, ಬಾಯ್. ಒಂದು ಹೊಸ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ಸಿಗೋಣ. ಎಲ್ರಿಗೂ thank you so much for watching this video.